ಕೃಷ್ಣ ದರ್ಶನ ಪಡೆದ್ರೆ ಮಾತ್ರ ನಾವು ಅದನ್ನು ಒಪ್ಕೊಳ್ಳಿಕ್ಕಾಗ್ತದೆ. ಕೇವಲ ಉಡುಪಿಗೆ ಬಂದು ಇಲ್ಲಿ ಯಾವುದೇ ಸಭೆ ಸಮಾರಂಭಗಳಲ್ಲಿ ಭಾಷಣ ಮಾಡಿದರೆ ಅದು ಉಡುಪಿ ಕೃಷ್ಣ ಮಠಕ್ಕೆ ಬಂದಂತ ಆಗುವುದಿಲ್ಲ. ಯಾಕೆಂದರೆ ಉಡುಪಿಯ ಕೃಷ್ಣ ಮುಖ್ಯ ಪ್ರಾಣಕ್ಕೆ ತನ್ನದೇ ಆದ ಒಂದು ಕೃಷ್ಣ ಮಠಕ್ಕೆ ಇತಿಹಾಸ ಇದೆ. ಇವತ್ತು ಕನಕದಾಸರ ಒಂದು ಪ್ರತಿಮೆಯನ್ನು ನಾವಿಲ್ಲಿ ಸ್ಥಾಪನೆ ಮಾಡಿ ಕನಕದಾಸರಿಗೆ ಒಂದು ಗೌರವ ಕೊಡುವಂಥ ಕೆಲಸ ಉಡುಪಿಯ ಅಷ್ಟಮಠದ ಮೂಲಕ ಆಗಿದೆ. ಆ ಸಂದರ್ಭದಲ್ಲಿ ಕನಕದಾಸರ ಒಂದು ಪ್ರತಿಮೆಯ ಮುಂಭಾಗದಲ್ಲಿ ಬಂದು ಕನಕನ ಗಿಂಡಿಯ ಮೂಲಕ ದರ್ಶನ ಮಾಡಿ ಮತ್ತೆ ಕೃಷ್ಣ ಮುಖ್ಯ ಪ್ರಾಣ ದರ್ಶನ ಮಾಡಿದರೆ ಅವ್ರಿಗೆ ಇನ್ನಷ್ಟು ಒಳಿತಾಗಬಹುದು ಎಂಬುದನ್ನು ನನ್ನೊಂದು ಅನಿಸಿಕೆ. ಯಾಕೆಂದರೆ ನಿವೃತ್ತಿ ಅಂಚಿನಲ್ಲಿದ್ದರೆ ದಿನನಿತ್ಯ ಅವರ ಕಾಲೆಳೆಯುವಂಥ ಕೆಲಸ ಅವರದೇ ಪಕ್ಷದ ಮೂಲಕ ಆಗ್ತಿದೆ. ಇವತ್ತು ಮುಖ್ಯಮಂತ್ರಿ ಬದಲಾಗ್ತಾರೆ, ನಾಳೆ ಮುಖ್ಯಮಂತ್ರಿಗಳು ಬದಲಾಗ್ತಾರೆ, ಬಹಳಷ್ಟು ಆರೋಪಗಳು ಅವರ ಮೇಲೆ ಬರ್ತಿದೆ. ಇದಕ್ಕೆಲ್ಲ ಗೋಮಾತೆಯ ಒಂದು ಅನುಗ್ರಹ ಅವರಿಗೆ ಪ್ರಾಪ್ತಿ ಆಗ್ತದೆ, ಆದರೆ ಅವರಿಗೆ ಒಳ್ಳೆಯದಾಗ್ಬೋದು ಅಂತ ನನ್ನ ಅನಿಸಿಕೆ. ಮುಖ್ಯಮಂತ್ರಿಗಳಿಗೆ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ತೇನೆ, ಪದೇ ಪದೇ ಅವರ ಸರ್ಕಾರದಲ್ಲಿರುವಂಥ ಮಂತ್ರಿಗಳು, ಶಾಸಕರು ಅವರಿಗೆ ಕಿರಿಕಿರಿ ಕೊಡುವಂಥ ಕೆಲಸ ಕಾರ್ಯ ಆಗ್ತದೆ. ಬಹುಶಃ ಗೋವಿನ ಅದೇ ರೀತಿ ಕೃಷ್ಣ ಮುಖ್ಯ ಪ್ರಾಣನ ದೋಷ ಉಂಟಂತ ನಾನು ಅನ್ನಿಸ್ತೇನೆ. ಬಹುಶಃ ಇದಕ್ಕೆ ಪರಿಹಾರ ಆಗಬೇಕಾದ್ರೆ ಮುಖ್ಯಮಂತ್ರಿಗಳು ಒಂದು ಬಾರಿ ಉಡುಪಿ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಕೃಷ್ಣನ ದರ್ಶನ ಮಾಡಿದರೆ ಬಹುಶಃ ಅದರಿಂದ ಅವರ ಈ ಸಮಸ್ಯೆಗಳಿಂದ ವಿಮುಕ್ತ ಆಗ್ಬೋದು ಎಂಬ ಭಾವನೆ. ಅದರಿಂದಾಗಿ ಮುಖ್ಯಮಂತ್ರಿಗಳೇ ಒಮ್ಮೆ ಉಡುಪಿ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಉಡುಪಿಯ ಕೃಷ್ಣ ಮುಖ್ಯ ಪ್ರಾಣ ದರ್ಶನ ಪಡೆದು ಅಲ್ಲಿ ಆ ಗೋಮಾತೆಯ ದರ್ಶನ ಪಡೆದ್ರೆ ಬಹುಶಃ ನಿಮ್ಮ ಮುಂದಿನ ಜೀವನ ಉಜ್ವಲವಾಗ್ಬೋದು ಎಂಬ ನನ್ನ ಅನಿಸಿಕೆ.
ಇಲ್ಲಿ ಬಂದ್ರು ಬರುದಿಲ್ಲ, ಬಂದ್ರು ಬಂದಿಲ್ಲ.
ಅಲ್ಲ, ಇಷ್ಟರ ತನಕ ಅವ್ರು ಬರಲಿಲ್ಲ, ಆದರೆ ಕೃಷ್ಣ ಬುದ್ಧಿ ಕೊಡ್ತಾನೆ ಅಂತ ನನ್ನ ಒಂದು ಅನಿಸಿಕೆ. ಅದರಿಂದಾಗಿ ಬರ್ಬೋದು, ಬಂದರೆ ಒಳ್ಳೇದಂತ ಒಬ್ಬ ಶಾಸಕ ನೆಲೆಯಲ್ಲಿ ಅವರನ್ನು ಉಡುಪಿಗೆ ನಾನು ಬನ್ನಿ ಅಂತ ನಾನು ವಿನಂತಿ ಮಾಡ್ತೇನೆ, ಕೃಷ್ಣನ ದರ್ಶನ ಪಡ್ಕೊಳ್ಳಿ ಅಂತ.
ಕಸಾಯಖಾನೆಗಳು ಇಲ್ಲ ಅಂತ ಹೇಳ್ತಾರೆ. ತಮ್ಮ ಗಮನಕ್ಕಿದೆಯಾ ಕಸಾಯಖಾನೆಗೆ ಇಡುವಂಥದ್ದು ಆ ಥರ ಏನಾದ್ರು
ಕಸಾಯಖಾನೆಗಳು
ಇದೆಯಾ ಅಂತ ಉಡುಪಿ ಜಿಲ್ಲೆಯಲ್ಲಿ?
ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಕಸಾಯಖಾನೆಗಳಿಗೆ ಅನುಮತಿ ಇಲ್ಲ, ಕಸಾಯಖಾನೆಗಳು ಇಲ್ಲವೇ ಇಲ್ಲ. ಆದರೆ ಕದ್ದುಗಿದ್ದು ಕೆಲವೊಬ್ಬರು ಮಾಡಿರ್ಬೋದು, ಆದರೆ ಅದನ್ನು ಪತ್ತೆ ಹಚ್ಚುವಂಥ ಕೆಲಸ ಕಾರ್ಯಕರ್ತರು ಮಾಡ್ತಿದ್ದಾರೆ. ಕಾರ್ಯಕರ್ತರ ಗಮನಕ್ಕೆ ಬಂದ ಸಂದರ್ಭದಲ್ಲಿ ಕಾರ್ಯಕರ್ತರು ಪೊಲೀಸವರ ಗಮನಕ್ಕೆ ತರ್ತಾರೆ. ಆದರೆ ಭಾಳ ಬೇಸರದ ಸಂಗತಿ ಏನಂತ ಹೇಳಿದರೆ, ಇವತ್ತು ಪೊಲೀಸ್ನವರು ಯಾವುದೇ ಆಧಾರ ಇಲ್ಲದೆ ರಾತ್ರಿ ಹಗಲು ಕಾರ್ಯಕರ್ತರ ಮನೆಗೆ ಹೋಗುದಂತಿರ್ಬೋದು, ಅವರಿಗೆ ಕಿರುಕುಳ ಕೊಡ್ತಾರೆ. ಆದರೆ ಇಂಥ ಒಂದು ಗಂಭೀರವಾದ ಘಟನೆ ಆದಾಗ ಇವತ್ತು ಪೊಲೀಸವರು ಇವತ್ತು ಕಣ್ಮುಚ್ಚಿ ಕುತ್ಕೊಳ್ತಿರೋದು ಒಂದು ಭಾಳ ಒಂದು ಸಂಶಯಕ್ಕೆ ಅದು ಎಡೆ ಮಾಡಿದೆ. ಏಕೆಂದರೆ ಪೊಲೀಸವರೀಗ ಹೇಳ್ಬೋದು ನಾವು ಅದರ ಬಗ್ಗೆ ಕಾರ್ಯಾಚರಣೆ ಮಾಡ್ತಿದ್ದೇವೆ ಅಂತ. ಬಹುಶಃ ನನಗೆ ಅನಿಸ್ತದೆ ಇವತ್ತು ಅವ್ರದ್ದು ಆಗದಿದ್ದರೆ ಯಾರ ಪಾಪದವರು ಮೂರು ಜನರನ್ನು ಕರ್ಕೊಂಡು ಬಂದು ಅವ್ರನ್ನ ಪ್ರೊಡ್ಯೂಸ್ ಮಾಡೋದನ್ನು ಕೇಸನ್ನು ಮುಚ್ಚ. ಆದರೆ ಅಂಥ ಪ್ರಕ ಪ್ರಕರಣಗಳು ನಡೆದರೆ ನಾವು ಅದನ್ನು ಸಹಿಸುವುದಿಲ್ಲ. ನಮಗೆ ನಿಜವಾದ ಆರೋಪಿ ಯಾರು ಯಾರೇ ಇರ್ಬೋದು, ಯಾವುದೇ ರಾಜಕೀಯ ಪಕ್ಷ ಯಾವುದೇ ವ್ಯಕ್ತಿ ಇರ್ಬೋದು, ನಾವು ಅವರು ಇವರು ಅಂತ ಹೇಳುವುದಿಲ್ಲ. ಆದರೆ ಹಿಂದೆ ಯಾರಿದ್ದಾರೆ, ಯಾರ ಕೈವಾಡ ಉಂಟು ಅದನ್ನು ನೂರಕ್ಕೆ. ಏಕೆಂದರೆ ಆ ಕುಂಜಲ್ನ ಭಾಗದಲ್ಲಿರುವಂಥ ರಾಮ ಮಂದಿರದ ಪಕ್ಕದಲ್ಲಿ ಇನ್ನೊಂದು ಏನಂತ ಹೇಳಿದರೆ ನಮ್ಮ ಗೋಮಾತೆ ಇರುವ ಗೋಶಾಲೆ, ನಿಲವರ ಗೋಶಾಲೆ ಒಂದು ಕಿಲೋಮೀಟರ್ ಆವರಣದಲ್ಲಿ ಆಗಿದೆ ಅಂತ ಹೇಳಿದರೆ ಆ ಎಷ್ಟು ಧೈರ್ಯ ಎಂಬುದನ್ನು ನಾವು ಒಮ್ಮೆ ಅರ್ಥ ಮಾಡಬೇಕು. ಇದೇ ರೀತಿ ಮುಂದುವರೆದ್ರೆ ದೊಡ್ಡ ರೀತಿಯ, ಯಾಕೆಂದರೆ ಇದೇ ರೀತಿಯ ಕೃತ್ಯಗಳನ್ನು ಎಸಗಿ ಮುಂದುವರೆದಾಗ ಮುಂದಿನ ದಿನಗಳಲ್ಲಿ ಮಂಗಳೂರನ್ನು ಮೀರಿ ಉಡುಪಿ ಬೆಳೆಯುವಂಥ ಸಾಧ್ಯತೆಗಳಿದೆ. ಅದರಿಂದಾಗಿ ನಮ್ಮ ಕಾರ್ಯಕರ್ತರು, ಹಿಂದೂ ಸಂಘಟನೆ ಕಾರ್ಯಕರ್ತರು ಯಾವತ್ತೂ ಕೂಡ ತಯಾರಾಗಿದ್ದಾರೆ. ಯಾಕೆಂದರೆ ಯಾವುದೇ ಅನ್ಯಾಯ ಮಾಡಬೇಕು, ಯಾವುದೇ ಅಪರಾಧ ಮಾಡಬೇಕಾದ್ರೆ ಹಿಂದೂಗಳ ಭಾವನೆಗೆ, ಹಿಂದುತ್ವಕ್ಕೆ ಏನೋ ಧಕ್ಕೆ ತಂದಾಗ ಎಲ್ಲರೂ ಒಗ್ಗಟ್ಟಾಗಿ ಅದಕ್ಕೆ ಪ್ರತಿಯುತ್ತರ ಕೊಡಲಿಕ್ಕೆ ನಮ್ಮ ಕಾರ್ಯಕರ್ತರು ಬದ್ಧರಿದ್ದಾರೆ. ಶಾಸಕನಾಗಿ ಮಾತ್ರ ಅಲ್ಲ, ಒಂದು ಸಂಘಟನೆಯಲ್ಲಿ ಬೆಳೆದು ಬಂದು ಇವತ್ತು ನಾನು ಶಾಸಕನಾದಾಗ ಹಿಂದೂ ಧರ್ಮಕ್ಕೆ, ಹಿಂದೂ ಸಮಾಜಕ್ಕೆ ನ್ಯಾಯ ಕೊಡುವಂಥ ನನ್ನ ಕರ್ತವ್ಯ.
ಹಾಂ, ರೈಟ್. ಹಾಂ, ಮುಂಜಾನೆ.
ರಾಜ್ಯ ಸರ್ಕಾರ ಮಂಗಳೂರಿನ ಕೇಂದ್ರವಿಡಿಸಿಕೊಂಡು ಈಗಾಗಲೇ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ರಚನೆ ಮಾಡಿ ಹಿಂದೂ ಕಾರ್ಯಕರ್ತರನ್ನು, ಅವರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂಥ ಪ್ರಯತ್ನಕ್ಕೆ ಈಗಾಗಲೇ ಕೈ ಹಾಕಿದೆ. ಆ ಸಂದರ್ಭದಲ್ಲಿ ನಾನು ಉಡುಪಿ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಅದೇ ರೀತಿ ಗೃಹ ಇಲಾಖೆ ಮನವಿ ಮಾಡಿದ್ದೆ. ಉಡುಪಿ ಜಿಲ್ಲೆ ಭಾಳ ಶಾಂತಿಯುತವಾದಂಥ ಜಿಲ್ಲೆ. ಪ್ರಥಮತವಾಗಿ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ರಚನೆ ಮಾಡೋಕ್ಕಿಂತ ಮುಂದೆ ಉಡುಪಿ ಜಿಲ್ಲೆಯಲ್ಲಿ ಗೋಹತ್ಯೆ, ಗೋಕಳ್ಳತನ ಇರ್ಬೋದು, ಲವ್ ಜಿಹಾದ್ ಇರ್ಬೋದು, ಅದೇ ರೀತಿ ಡ್ರಗ್ಸ್ ದಂಧೆಯ ಒಂದು ಮಾಹಿತಿಯನ್ನು ಪಡ್ಕೊಂಡು ಅದನ್ನು ಮಟ್ಟ ಹಾಕುವಂಥ ಕೆಲಸ ಮಾಡಿದರೆ ಉಡುಪಿ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ. ಅದು ಮಂಗಳೂರಲ್ಲಿ ಕೂಡ ಅದನ್ನೇ ಮುಂದುವರಿಸಬೇಕು. ಹಾಗೆ ಪೀಸಾಗಿ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಸರ್ಕಾರ ಏನು ಮಾಡಿದೆ ಅಂತ ಹೇಳಿದರೆ, ಯಾವುದೇ ಒಂದು ಸಮುದಾಯಕ್ಕೆ ಓಲೈಕೆ ಮಾಡಲಿಕ್ಕೆ ಹೋಗಿ ಈ ರೀತಿ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ರಚನೆ ಮಾಡಿ ರಾತ್ರಿ ಹೊತ್ತಿರ್ಬೋದು, ವಿನಾಕಾರಣ ಕಾರ್ಯಕರ್ತರ ಮನೆಗೆ, ಹಿರಿಯರ ಮನೆಗೆ ಹೋಗಿ ಅಲ್ಲಿ ಅವರ ಫೋಟೋವನ್ನು ತೆಗೆಯುವಂಥದ್ದು ಇರ್ಬೋದು, ಜಿ ಪಿ ಎಸ್ ಮೂಲಕ ಅದನ್ನು ಅಪ್ಲೋಡ್ ಮಾಡುವಂಥದ್ದು ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಕಿರುಕುಳ ನೀಡುವಂಥ ಕೆಲಸ ಆಗ್ತಾ ಉಂಟು. ಇದರಿಂದಾಗಿ ಸರ್ಕಾರಕ್ಕೆ ಹಿಂದೆ ನಡೆದ ಘಟನೆ ಬಗ್ಗೆ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ. ಏಕೆಂದರೆ ಮತ್ತೊಮ್ಮೆ ಉಡುಪಿ ಅಂತ ಭಾಗದಲ್ಲಿ, ಅದರಲ್ಲೂ ವಿಶೇಷವಾಗಿ ಕುಂಜಲ್ಲ ಗ್ರಾಮದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಅತಿ ದೊಡ್ಡ ಇರುವಂಥ ಏಕೈಕ ಒಂದು ಗೋಶಾಲೆ ನೀಲಾವರ ಗೋಶಾಲೆಯ ಪರಿಸರದಲ್ಲೇ ದನದ ರುಂಡವನ್ನು ಕತ್ತರಿಸಿ ಅಲ್ಲಿ ಎಸೆದು ಹೋಗಿದೆಂಬ ಒಂದು ಮಾಹಿತಿ ಸಿಕ್ಕಿದ ತಕ್ಷಣ ನಾವಲ್ಲಿ ಭೇಟಿ ಮಾಡಿ ಅದನ್ನು ತಕ್ಷಣ ಪತ್ತೆ ಹಚ್ಚಬೇಕು. ಯಾರೇ ಇರ್ಬೋದು, ಯಾವುದೇ ರಾಜಕೀಯ ಪಕ್ಷದವರು ಇರ್ಬೋದು, ಯಾವುದೇ ಸಮುದಾಯದವರು ಇರ್ಬೋದು, ಯಾಕೆಂದರೆ ಹಿಂದುತ್ವದ ಭಾವನೆಗಳಿಗೆ, ಹಿಂದುತ್ವದ ವಿಚಾರಗಳಿಗೆ ಧಕ್ಕೆ ಬರುವಂಥ ಕೆಲಸ ಕಾರ್ಯ ಎಲ್ಲ ಮಾಡಿದರೆ ಅದನ್ನು ಖಂಡಿತವಾಗಿಯೂ ಉಡುಪಿ ಜಿಲ್ಲೆಯಲ್ಲಿ ಸಹಿಸಲಿಕ್ಕೆ ಆಗುವುದಿಲ್ಲ. ಅದನ್ನು ಖಂಡಿತವಾಗಿಯೂ ಅದರಲ್ಲಿ ಯಾವುದೇ ರೀತಿಯ ರಾಜಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದರಿಂದಾಗಿ ತಕ್ಷಣ ಬಂಧಿಸಬೇಕೆಂಬ ಒಂದು ಮನವಿಯನ್ನು ಸರ್ಕಾರಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾವು ತಿಳಿಸಿದ್ದೇವೆ. ಆದರೆ ಇವತ್ತಿನ ತನಕ ನಿನ್ನೆ ಅದನ್ನು ಗಮನಕ್ಕೆ ತಂದಿದ್ದೇವೆ. ಮೊನ್ನೆ ರಾತ್ರಿ ಹನ್ನೆರಡು ಗಂಟೆ ಅಂದಾಜು ಹನ್ನೊಂದುವರೆ. ಆದರೆ ಇವತ್ತು ಆ್ಯಂಟಿ ಕಮ್ಯುನಲ್ ಫೋರ್ಸ್ ಮೂಲಕ ಯಾವುದೇ ಆಧಾರರಹಿತವಾಗಿ, ಯಾವುದೇ ಕೇಸ್ ದಾಖಲೆ ಇಲ್ಲದೆ ಇವರು ಮನೆ ಮನೆಗೆ ಹೋಗಿ ಕಾರ್ಯಕರ್ತರಿಗೆ ಕಿರುಕುಳ ಕೊಡ್ತಾರೆ. ಆದರೆ ಈ ಹಿಂದೆ ಉಡುಪಿ ಭಾಗದಲ್ಲಿ ಗೋಹತ್ಯೆ, ಗೋ ಕಳ್ಳತನ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರ ಮನೆಗೆ ಹೋಗಿ ಅವ್ರು ವಿಚಾರಣೆ ಮಾಡುವಂಥ ಒಂದು ತಾಕತ್ತು, ಧೈರ್ಯ ಇವತ್ತು ಪೊಲೀಸ್ ಇಲಾಖೆಗಿಲ್ಲ. ಅದರ ಅರ್ಥ ಏನಂತ ಹೇಳಿದರೆ, ಪೊಲೀಸ್ ಇಲಾಖೆ ಕಾಂಗ್ರೆಸ್ಗಳ ಒಂದು ಚೇಳಗಳಾಗಿ ಕಾಂಗ್ರೆಸ್ನ ಕೈಗೊಂಬೆ ರೀತಿ ಇವತ್ತು ವರ್ತನೆ ಮಾಡ್ತಿದೆ.
ಒಂದು ವೇಳೆ ಈ ಪತ್ತೆ ಹಚ್ಚಬೇಕು ಎಂಬ ಒಂದು ಒಳ್ಳೆಯ ಮನಸ್ಸಲ್ಲಿದ್ದರೆ ಖಂಡಿತವಾಗಿಯೂ ಬ್ರಹ್ಮಾವರ ಭಾಗದಲ್ಲಿ, ಕುಂದಾಪುರ ಭಾಗದಲ್ಲಿ, ಅದೇ ಉಡುಪಿ ಭಾಗದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಈ ಗೋ ಕಳ್ಳತನ ಪ್ರಕಾರ ಇರ್ಬೋದು, ಗೋ ಹತ್ಯೆ ಮೂಲಕ ಗೋ ಮಾಂಸ ಸಾಗಾಟ ಮಾಡುವವರು ಭಾಳಷ್ಟು ಜನ ಇದ್ದಾರೆ. ಅವರನ್ನು ವಿಚಾರಣೆಗೆ ಒಳಪಟ್ಟರೆ ಖಂಡಿತವಾಗಿ ಅದರ ಸತ್ಯಾಂಶ ಒಳಗೆ ಬರ್ತದೆ. ಅದರಿಂದಾಗಿ ಸರ್ಕಾರ ಯಾವ ರೀತಿ ಇವತ್ತು ಗೃಹ ಇಲಾಖೆ ಕಾಂಗ್ರೆಸ್ಸನ್ನು ಅವರ ಗುಲಾಮರಾಗಿ ಮಾಡೋದಕ್ಕೆ ಉಡುಪಿಯ ಈ ಘಟನೆ ಕೂಡ ಒಂದು ಉದಾಹರಣೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಪ್ಪತ್ನಾಲ್ಕು ಗಂಟೆಯ ಒಂದು ಅವಧಿಯನ್ನು ಅವರಿಗೆ ಈಗಾಗಲೇ ನೀಡಿದ್ದೇವೆ. ಇನ್ನು ಸಾಯಂಕಾಲ, ಇವತ್ತು ಸಾಯಂಕಾಲ ತನಕ ನಾವು ಕಾಯ್ತೇವೆ. ಆದರೆ ಯಾವುದೇ ರೀತಿಯ ಅದಕ್ಕೆ ಪಾಸಿಟಿವ್ ಆಗಿ ಯಾವುದೇ ರೀತಿಯ ನಮಗೆ ಅವರ ಸ್ಪಂದನೆ, ಅದನ್ನು ಪತ್ತೆ ಹಚ್ಚುವಲ್ಲಿ ಅವರು ವಿಫಲರಾದರೆ ಖಂಡಿತವಾಗಿಯೂ ಭಾರತೀಯ ಜನತಾ ಪಕ್ಷ ಇರ್ಬೋದು, ಅದೇ ರೀತಿ ಎಲ್ಲ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಸೇರಿಕೊಂಡು ದೊಡ್ಡ ರೀತಿಯಲ್ಲಿ ಉಗ್ರವಾದೊಂದು ಹೋರಾಟಕ್ಕೆ ಮಾಡಬೇಕಾಗ್ತದೆ. ಯಾಕೆಂದರೆ ಈ ಕಳೆದ ಮೂರು ತಿಂಗಳ ಹಿಂದೆ ಕೂಡ ಏರಾಡಿ ಬೈಕಾಡಿಯಲ್ಲಿ ಕೂಡ ಇದೇ ರೀತಿಯ ದನದ ರುಂಡೆ ಇರ್ಬೋದು, ಅದರ ಮಾಂಸಗಳನ್ನು ಎಸಗುವಂಥ ಪ್ರಕರಣಗಳು ದಾಖಲಾದಾಗ ನಾವು ಪೊಲೀಸವರ ಗಮನಕ್ಕೆ ತಂದಿದ್ದೆ ಹಿಂದಿನ ಪೊಲೀಸ್ ಅಧಿಕಾರಿ. ಆದರೆ ಭಾಳ ಗಂಭೀರವಾಗಿ ಅವರು ಅದನ್ನು ಪ ಅದರ ಬಗ್ಗೆ ಕ್ರಮ ಕೈಗೊಳ್ಳಲಿಲ್ಲ. ಬಹುಶಃ ಅದರ ಮುಂದುವರೆದ ಭಾಗ ಅಂತ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಅದರಿಂದಾಗಿ ಹಿಂದೂಗಳ ಭಾವನೆಗೆ, ಅದೇ ರೀತಿ ಹಿಂದೂಗಳಿಗೆ ತಾಳ್ಮೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಸರ್ಕಾರ ಇರ್ಬೋದು, ಪೊಲೀಸ್ ಇಲಾಖೆ ಹೋಗೋದು ಬೇಡ. ಅದೇ ರೀತಿ ಪೊಲೀಸ್ ಅಧಿಕಾರಿಗಳ ಹತ್ರ ಈಗಾಗಲೇ ನಾನು ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ರಚನೆ ಮಾಡಿದಾಗ ನಮ್ಮ ಜಿಲ್ಲೆಯಲ್ಲಿ ಆದ ಅಪರಾಧಗಳ ಬಗ್ಗೆ ಮಾಹಿತಿಯನ್ನು ಕೂಡ ಕೇಳಿದ್ದೇನೆ. ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಗತ್ಯ ಉಂಟಾ ಅಥವಾ ಈ ಗೋ ಹತ್ಯೆ ನಿಷೇಧ ಮಾಡಿ, ಗೋ ಹತ್ಯೆ ಇರ್ಬೋದು, ಗೋ ಕಳ್ಳರ ಒಂದು ಅದನ್ನು ಅದ ಬಂದೋಬಸ್ತ್ ಅದ ಹದಬಟ್ಟು ಮಾಡುವಂಥ ಇದಕ್ಕೆ ತಾವು ಮುಂದೆ ಆಗಬೇಕೆಂಬ ಅವರಿಗೆ ವಿನಂತಿಯನ್ನು ಕೂಡ ನಾನು ಈ ಮಾಧ್ಯಮದ ಮೂಲಕ ಅವರಿಗೆ ಮತ್ತೊಮ್ಮೆ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಉಡುಪಿ ಪರ್ಯಾಯ ಎರಡು ವರ್ಷಕ್ಕೊಮ್ಮೆ ನಡೆಯುವಂಥ ಆ ಪರ್ಯಾಯೋತ್ಸವ ಇವತ್ತು ನಾಡ ಹಬ್ಬವಾಗಿ ಇವತ್ತು ಹೊರಹೊಮ್ಮಿದೆ. ಹೊಸ ಮೈಸೂರು ದಸರಾ ಇರ್ಬೋದು, ಮಂಗಳೂರಿನ ದಸರಾವನ್ನು ಇವತ್ತು ಸರ್ಕಾರದ ಒಂದು ಸಹಭಾಗಿತ್ವದೊಂದಿಗೆ ಆ ಭಾಗದ ಸ್ಥಳೀಯ ಆಡಳಿತ, ಮಂಗಳೂರಿನ ನಗರ ಪಾಲಿಕೆ ಇರ್ಬೋದು, ಮೈಸೂರಿನ ನಗರ ಪಾಲಿಕೆಯ ಮೂಲಕ ಆ ನಾಡಹಬ್ಬಕ್ಕೆ ಇನ್ನಷ್ಟು ಮೆರುಗು ನೀಡುವ ದೃಷ್ಟಿಯಲ್ಲಿ, ಆಕರ್ಷಣೆ ಕೊಡುವ ದೃಷ್ಟಿಯಲ್ಲಿ ಆ ಭಾಗದ ಅಲಂಕಾರದ ವ್ಯವಸ್ಥೆಯನ್ನು ಸ್ಥಳೀಯ ಆಡಳಿತ ವಹಿಸಿಕೊಂಡು ಬಂದಿದೆ. ಬಹುಶಃ ಉಡುಪಿಯ ಪರ್ಯಾಯವನ್ನು ಕೂಡ ಆ ಮಟ್ಟದಲ್ಲಿ ನಾವು ಕಾಣಬೇಕು. ಅದಕ್ಕೆ ಒಂದು ವಿಶೇಷವಾದ ಒಂದು ಒತ್ತನ್ನು ನೀಡಬೇಕು, ಮೆರುಗು ನೀಡಬೇಕು ದೃಷ್ಟಿಯಲ್ಲಿ ನಗರಸಭೆಯು ಕೂಡ ಮೊನ್ನೆಯ ಸಭೆಯಲ್ಲಿ ನಿರ್ಣಯ ಮಾಡಿ ಇವತ್ತು ಅಂಗೀಕಾರ ಮಾಡಿದ್ದೇವೆ. ಉಡುಪಿ ಪರ್ಯಾಯಕ್ಕೆ ಅಲಂಕಾರಕ್ಕೆ ವಿಶೇಷ ಮೆರುಗು ನೀಡುವ ದೃಷ್ಟಿಯಲ್ಲಿ ಐವತ್ತು ಲಕ್ಷ ರೂಪಾಯಿಯನ್ನು ಮೀಸಲಿಡುವ ಮೂಲಕ ಪ್ರಥಮ ಬಾರಿ ಆ ಒಂದು ಕಾರ್ಯವನ್ನು ನಗರಸಭೆ ಮೂಲಕ ಮಾಡ್ತೇವೆ. ಮುಂದಿನ ವರ್ಷದಿಂದ ಅದು ನಿರಂತರವಾಗಿ ಪರ್ಯಾಯದ ಸಂದರ್ಭದಲ್ಲಿ ಅದು ಮುಂದುವರಿಸ್ತೇವೆ. ಬಹುಶಃ ಇವತ್ತಿನ ಶಿರೂರು ಪರ್ಯಾಯದ ಮೂಲಕ ಐವತ್ತು ಲಕ್ಷ ರೂಪಾಯಿ ನಗರ ಅಲಂಕಾರಕ್ಕೆ ಮೀಸಲಿಡುವ ಮೂಲಕ ಇಡೀ ಪರ್ಯಾಯಕ್ಕೆ ಹೊಸ ಮೆರುಗನ್ನು ನೀಡುವಂಥ ಕೆಲಸ ಉಡುಪಿಯ ನಗರಸಭೆ ಮೂಲಕ ಆಗಿದೆ.
ಅಲ್ಲ, ಇಡೀ ಉಡುಪಿಯ ಅಲಂಕಾರದ ಬಗ್ಗೆ ನಾವು ಆ ಚರ್ಚೆಗಳನ್ನು ಮಾಡ್ತೇವೆ. ನಗರಸಭೆ ಪರ್ಯಾಯ ಸಮಿತಿ ಇರ್ಬೋದು, ಉಡುಪಿಯ ಈ ಧಾರ್ಮಿಕ ಮುಖಂಡರನ್ನು ಸೇರಿಕೊಂಡು ಯಾವ ಭಾಗದಲ್ಲಿ ಮೆರವಣಿಗೆ ಪುರಪ್ರವೇಶ ಆಗ್ತದೆ ಆ ಎಲ್ಲ ಭಾಗಗಳಲ್ಲಿ ಒಂದು ಚರ್ಚೆಗಳನ್ನು ಮಾಡಿ ಒಂದು ಹೊಸ ರೂಪವನ್ನು ಕೊಡುವಂಥ ಕೆಲಸ ನಗರಸಭೆ ಮೂಲಕ ಆಗ್ತದೆ.
ಮುಖ್ಯಮಂತ್ರಿಗಳಿಗೆ.
ಕೊಡೋದ್ರಿಂದ ಏನನ್ನು ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ. ನಿನ್ನೆ ತಾನೇ ಕಾಂಗ್ರೆಸ್ನ ಕೆಲವೊಂದು ಜನ ಮನವಿಯನ್ನು ಕೊಟ್ಟಿದ್ದಾರೆ. ಬೀಸುವ ದೊನ್ನೆಯಲ್ಲಿ ಪೆಟ್ಟು ತಪ್ಪಿಸುವಂಥ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ. ಅವರದೇ ಸರ್ಕಾರ ಇರೋದು, ಅವರದೇ ಮುಖ್ಯಮಂತ್ರಿಗಳು, ಅವರಿಗೆ ತಾಕತ್ತು, ದಮ್ಮು, ನಿಜವಾದ ಹಿಂದುತ್ವ ಹಿಂದುತ್ವದ ಬಗ್ಗೆ ಅಭಿಮಾನ ಇರ್ತಂತ ಹೇಳಿದರೆ ಗೃಹ ಸಚಿವರನ್ನು ಮುಖ್ಯಮಂತ್ರಿಯವರನ್ನು ಒತ್ತಾಯ ಮಾಡಬೇಕು, ಗೋಹತ್ಯೆ ನಿಷೇಧ ಮಾಡಬೇಕು, ಆ ಗೋಹತ್ಯೆ ಮಾಡಿದರೆ ನಾವು ಖಂಡಿತವಾಗಿ ನಿಮ್ಮ ಪಕ್ಷದಲ್ಲಿ ಇರುವುದಿಲ್ಲ ಅಂತ. ಇದು ಕೇವಲ ನಾಟಕಕ್ಕಾಗಿ ಅವ್ರು ಮನವಿ ಕೊಡ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ಸರ್ಕಾರ ಗೋಹತ್ಯೆ ನಿಷೇಧದ ಬಗ್ಗೆ ಯಾವುದೇ ರೀತಿಯಲ್ಲಿ ಇವರು ಸರ್ಕಾರದಲ್ಲಿ ಒತ್ತಡ ಮಾಡುವುದಿಲ್ಲ. ಯಾಕಂದರೆ ಇವರ ವಿರೋಧ ಪಕ್ಷ ಇರೋದು, ಇವರದೇ ಗೃಹ ಸಚಿವರು ಇರೋದು, ಇವರದೇ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ಬೋದಲ್ಲ. ಇಡೀ ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಮಾಡಿದರೆ ಖಂಡಿತವಾಗಿ ಕೋಮು ಗಲಭೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಉಂಟಂತ. ಅದು ಬಿಟ್ಟು ಯಾರೋ ಒಂದು ನಾಲ್ಕು ಜನ ಹೋಗಿ ಇದನ್ನು ಪತ್ತೆ ಹಚ್ಚಬೇಕು ಅಂತ ಹೇಳುವ ಮನವಿ ಕೊಡೋದಕ್ಕಿಂತ, ನಾಟಕ ಮಾಡೋದಕ್ಕಿಂತ ನಾಳೆ ಎಲ್ಲ ಸಮಸ್ತ ಯಾವುದೇ ರಾಜಕೀಯವಾಗಿ ನಾವು ಪ್ರತಿಭಟನೆ ಮಾಡ್ತಿಲ್ಲ, ಸಮಸ್ತ ಹಿಂದೂ ಬಾಂಧವರು ಪ್ರತಿಭಟನೆ ಮಾಡ್ತಾರೆ. ಆ ಹಿಂದೂ ಸಂಘಟನೆಯ ಪ್ರತಿಭಟನೆಯಲ್ಲಿ ಅವರು ಭಾಗವಹಿಸಿ ಸರ್ಕಾರಕ್ಕೆ ಅವರು ಆಗ್ರಹ ಮಾಡಲಿ, ಹಿಂದುತ್ವದ ಪರವಾಗಿ ನಾವಿದು ರಾಜ್ಯಕ್ಕೆ ಏನಿದ್ರು ನಮ್ಮದು ಬೇರೆ, ಆದರೆ ಹಿಂದೂಗಳ ಭಾವನೆಗೆ ಧಕ್ಕೆ ಬಂದರೆ ನಾವು ಸುಮ್ಮನೆ ಇರುವುದಿಲ್ಲ. ಅದರಿಂದಾಗಿ ಕಾಂಗ್ರೆಸ್ ಸರ್ಕಾರ ಇವತ್ತು ಹಿಂದೂ ವಿರೋಧಿ ಅಂತ ಒಂದು ಮಾತನ್ನು ಇವು ನಮ್ಮ ಭಾಗದಲ್ಲಿ ಜನರು ಬಿಂಬಿಸ್ತಿದ್ದಾರೆ. ಅದನ್ನು ಸುಳ್ಳಂತ ಮಾಡಬೇಕಾದ್ರೆ ನೀವು ಕಾಂಗ್ರೆಸ್ನವರು ನಾಡ್ದು ಪ್ರತಿಭಟನೆಯಲ್ಲಿ ನಮಗೆ ಬೆಂಬಲ ಕೊಟ್ಟು ಸರ್ಕಾರಕ್ಕೆ ಒತ್ತಡ ಮಾಡುವಂಥ ಕೆಲಸ ಮಾಡಬೇಕು. ಸರ್ಕಾರದಲ್ಲಿ ಅದನ್ನು ಮಾಡಿಸುವಂಥ ಕೆಲಸ ಮಾಡಿದರೆ ಆ ಮನವಿ ಕೊಟ್ಟು ಅವ್ರು ನಿಜವಾಗಿ ಅವರೊಂದು ಪ್ರಾಮಾಣಿಕರಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.